ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತು ನಿಮ್ಮ ವಿಡಿಯೋದಲ್ಲಿ ದೂರ್ವೆ ಅಥವಾ ಗರಿಕೆ ಅಂತ ಕರಿತೀವಲ್ಲ, ಇದರ ವಿಶೇಷ ಗುಣಗಳು, ಔಷಧೀಯ ಗುಣಗಳನ್ನು ತಿಳ್ಕೊಳ್ಳೋಣ. ಈ ಗರಿಕೆ ಹುಲ್ಲು ಗಣೇಶನಿಗೆ ತುಂಬಾ ಶ್ರೇಷ್ಠ ಅಂತ ನಿಮ್ಮೆಲ್ರಿಗೂ ಗೊತ್ತಿರೋ ವಿಷಯನೇ ಅಲ್ವಾ? ನಾ ಅದ್ರ ಬಗ್ಗೆ ಹೆಚ್ಚಾಗಿ ಹೇಳೋ ಅಗತ್ಯ ಇಲ್ಲ. ಇದು ಹಳ್ಳಿಗಳಲ್ಲಿ ಗದ್ದೆ, ತೋಟ, ಮನೆಯ ಅಂಗಳದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಈ ಗರಿಕೆ ಹುಲ್ಲು ಅನೇಕ ರೋಗಗಳ ನಿವಾರಣೆಗೂ ಸಹ ಸಹಾಯಕವಾಗಿದೆ. ಪೇಟೆಗಳಲ್ಲಿ ಇದನ್ನು ಪಾಟುಗಳಲ್ಲೂ ಸಹ ಹಾಕ್ಕೊಂಡು ಬೆಳೆಸ್ಕೋತಾರೆ. ಸೈನೋಡನ್ ಡ್ಯಾಕ್ಟಿಲಾನ್ ಎಂಬ ವೈಜ್ಞಾನಿಕ ಹೆಸರಿನ ಇದು ಬಹುವಾರ್ಷಿಕ, ಅಂದರೆ ವರ್ಷದಲ್ಲಿ 366 ದಿವಸನೂ ಸಹ ಇದು ಬೆಳೆಯುತ್ತೆ. ಇದರ ಎಲೆಗಳು ಉದ್ದವಾಗಿದ್ದು ಕಾಂಡಗಳು ಬೆಳೆದಲ್ಲಿ ಬೇರುಗಳು ಬೆಳೆಯುತ್ತಾ ಹೋಗುತ್ತೆ. ಗರಿಕೆ ಹುಲ್ಲು ವಿಶೇಷ ಔಷಧಿ ಗುಣಗಳನ್ನು ಹೊಂದಿದ್ದು ಇದನ್ನು ಸಂಜೀವಿನಿ ಎಂದು ಕರೀತಾರೆ. ಹಸಿರು ರಕ್ತ ಎಂದು ಕರೆಯಲ್ಪಡುವ ಇದು ನಮ್ಮ ರಕ್ತದಲ್ಲಿ ಸುಲಭವಾಗಿ ಹೊಂದಿಕೊಳ್ಳುತ್ತದೆ ಮತ್ತು ರಕ್ತದೊತ್ತಡವನ್ನು ನಿಯಂತ್ರಿಸುವಲ್ಲಿ ಫಲಕಾರಿಯಾಗಿದೆ. ನೆಕ್ಸ್ಟು ಒಂದೊಂದೇ ಔಷಧೀಯ ಗುಣಗಳನ್ನು ನೋಡ್ತಾ ಹೋಗೋಣ. ರಕ್ತದಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣ ಕಡಿಮೆ ಮಾಡಲು ಗರಿಕೆ ಹುಲ್ಲನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಬೆರೆಸ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿ ರಸವನ್ನು ಸೋಯಿಸಿಕೊಂಡು ಕುಡಿಬೇಕು. ಹೀಗೆ ಒಂದು ತಿಂಗಳ ಕಾಲ ಮಾಡಿದರೆ ರಕ್ತ ಶುದ್ಧಗೊಂಡು ರೋಗಗಳು ನಿವಾರಣೆಯಾಗುತ್ತೆ. ತಾಯಿಯ ಎದೆ ಹಾಲಿನ ಪ್ರಮಾಣ ಕಡಿಮೆ ಆದಾಗ ಮಗುವಿಗೆ 1 ಚಮಚ ಗರಿಕೆ ಹುಲ್ಲಿನ ರಸದ ಜೊತೆ ಜೇನುತುಪ್ಪವನ್ನು ಬೆರೆಸಿ ಕೊಡುವುದರಿಂದ ಮಗು ದಷ್ಟಪುಷ್ಟವಾಗಿ ಬೆಳೆಯುತ್ತೆ. ಗರಿಕೆ ಹುಲ್ಲನ್ನು ನೀರಿನಲ್ಲಿ ತೊಳೆದು ನುಣುಪಾಗಿ ಅರೆದು ಅದರ ರಸವನ್ನು ಬಿದ್ದ ಗಾಯದ ಮೇಲೆ ಹಚ್ಚುವುದರಿಂದ ರಕ್ತಸ್ರಾವವನ್ನು ತಡೆಗಟ್ಟಬಹುದು. ಗರಿಕೆ ಹುಲ್ಲನ್ನು ಅರೆದು ಅದಕ್ಕೆ ಅರಿಶಿಣ ಮತ್ತು ಸ್ವಲ್ಪ ಸುಣ್ಣವನ್ನು ಸೇರಿಸಿ ಉಗುರಿನ ಸುತ್ತಲೂ ಹಚ್ಚುವುದರಿಂದ ಉಗುರು ಸುತ್ತು ಸಹ ನಿವಾರಣೆಯಾಗತ್ತೆ. ಸ್ವಲ್ಪ ತುಳಸಿ ಮತ್ತು ಸ್ವಲ್ಪ ಗರಿಕೆ ಹುಲ್ಲನ್ನು ನೀರಿಗೆ ಹಾಕಿ ರಾತ್ರಿ ಕುದಿಸಬೇಕು. ನಂತರ ಬೆಳಗ್ಗೆ ನೀರನ್ನು ಸೋಯಿಸಿ ಕುಡಿಯೋದ್ರಿಂದ ಹೀಗೆ 3 ದಿನಗಳ ಕಾಲ ಮಾಡೋದ್ರಿಂದ ಶೀತ ಸಹ ನಿವಾರಣೆಯಾಗತ್ತೆ.
ಗರಿಕೆ ಹುಲ್ಲು, ತುಳಸಿ, ಒಂದೆಲಗವನ್ನು ಬೇರು ಸಮೇತವಾಗಿ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಬೇಕು. ನಂತರ ಬೆಲ್ಲ ಸೇರಿಸಿ 2-3 ದಿನಗಳ ಕಾಲ ಕುಡಿಯೋದ್ರಿಂದ ಒಳಜ್ವರ ಸಹ ಕಡಿಮೆಯಾಗತ್ತೆ. ಪ್ರತಿದಿನ ಬಿಸಿ ನೀರಿಗೆ ಗರಿಕೆ ಹುಲ್ಲನ್ನು ಹಾಕಿಕೊಂಡು ಸ್ನಾನ ಮಾಡುವುದರಿಂದ ಮೈಕೈ ನೋವು ಸಹ ನಿವಾರಣೆಯಾಗತ್ತೆ. ಗರಿಕೆ ಹುಲ್ಲಿನ ರಸವನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ 2-3 ಚಮಚ ಸೇವಿಸುವುದರಿಂದ ಅಸ್ತಮಾ, ಅಲರ್ಜಿಗಳಂತಹ ರೋಗಗಳನ್ನು ಸಹ ನಿಯಂತ್ರಿಸ್ಬೋದು ಅಂತ ಹೇಳ್ತಾರೆ. ಹೀಗೆ ವಿವಿಧ ರೀತಿಯ ಅಲರ್ಜಿಗಳಿಗೆ ತುಂಬ ಅನುಕೂಲಕರವಾಗಿದೆ. ರಕ್ತದೊತ್ತಡವನ್ನು ನಿಯಂತ್ರಿಸುತ್ತೆ, ಮೂತ್ರಕೋಶದ ತೊಂದರೆಗಳಿಗೆ ತುಂಬ ಒಳ್ಳೆಯದು. ಗರಿಕೆ ಹುಲ್ಲನ್ನು ಉಪಯೋಗಿಸುವುದರಿಂದ ಸ್ತ್ರೀಯರ ಮಾನಸಿಕ ತೊಂದರೆಗಳಿಗೂ ಸಹ ಸಹಕಾರಿಯಾಗಿದೆ ಮತ್ತು ಹೃದಯ ರೋಗಗಳಿಗೂ ಸಹ ಅತ್ಯುತ್ತಮ ಔಷಧವಾಗಿದೆ. ಅಸಿಡಿಟಿಯನ್ನು ಸಹ ಇದು ಕಡಿಮೆ ಮಾಡುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಗರಿಕೆಯ ಮಹತ್ವ ಮತ್ತು ಅದರ ಔಷಧೀಯ ಗುಣಗಳು. ಈ ದೂರ್ವೆಯನ್ನು ದೇವರಿಗೊಂದೇ ಅಲ್ಲ, ನಾವು ಔಷಧಿಗಳಿಗೂ ಸಹ ಬಳಸ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡ್ವಿ ಅಲ್ವಾ. ಈ ಮಾಹಿತಿಯನ್ನು ನನಗೆ ತಿಳಿದಿರುವಷ್ಟು ನಿಮಗೆ ನಿಮ್ಮಲ್ಲಿ ಹಂಚ್ಕೊಂಡಿದ್ದೀನಿ. ಇದರಿಂದ ನಿಮಗೆಲ್ಲ ಉಪಯೋಗ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.